ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಕ್ಯಾಮರಾ ಮಾತ್ರ ಇಲ್ಲಿ ಇಡಬೇಕು ಅಂತ ಗೊತ್ತಾಗೋದಿಲ್ಲ, ಯಾಕೆಂತ ಹೇಳಿದರೆ ಕೆಲಸ ಉಂಟು, ನನ್ನ ಕೆಲಸ ಆಗಲಿಲ್ಲ. ನಾನು O R S O R S powder ಇದಕ್ಕೆ ಹಾಕುವ ಅಂತ. ಸ್ವಲ್ಪ ದಿವಸ ಆಯಿತು ಜ್ವರ ಎಲ್ಲ ಸ್ಟಾರ್ಟ್ ಆಗಿ, ಹಾಗೆ ಬಾಡಿ ಫುಲ್ ವೀಕ್ನೆಸ್ ಆಗಿದೆ. ಎರಡು ಮೂರು ದಿವಸ ಆಯಿತು ನನಗೆ ಜ್ವರ ಸ್ಟಾರ್ಟ್ ಆಗಿ. ತುಂಬ ಹೇಳಿದರೆ ತುಂಬ ವೀಕ್ನೆಸ್. ಹಾಗೆ ನಾನು ಓ ಆರ್ ಎಸ್ ಪೌಡ್ರ್ ತಂದಿದ್ರು, ಅದನ್ನು ಜಗ್ಗಲ್ಲಿ ಹಾಕ್ತಾ ಇದ್ದೇನೆ. ಎಡೆಡೆಗೆ ನೀರು ಕುಡಿಬೋದಲ್ವ ಅಂತ. ಫುಡ್ಡು ಸಹ ಹಾಗೆ ಸೇರ್ತಾ ಇಲ್ಲ. ಜ್ವರ ಅಂತ ಹೇಳಿದರೆ ಮೈಕೈ ನೋವು, ತುಂಬಾ ಮೈಕೈ ನೋವು ಇತ್ತು ಎರಡು ಮೂರು ದಿವಸದಲ್ಲಿ. ಬ್ಯಾಕ್ ಪೇಯ್ನ್ ಹಾಗೆ ಹೀಗೆ ಅಂತ. ಮಕ್ಕಳಿಗೆ ಸಹ ಹುಷಾರಿಲ್ಲ. ಖುಷಿ ಹುಷಾರಾಗಿ ಸ್ಕೂಲಿಗೆ ಹೋಗಿದ್ದಾಳೆ, ಆದರೆ ಸಮಿತ್ ಇವಾಗ ಕೂಡ ಮನೆಯಲ್ಲಿದ್ದಾನೆ. ಇಷ್ಟೊಂದು ವೀಕ್ನೆಸ್ ನನಗೆ ಯಾವತ್ತೂ ಆಗಲಿಲ್ಲ, ಅಷ್ಟು ವೀಕ್ನೆಸ್ ಆಗಿದೆ ಈ ಸಲದ ಜ್ವರದಲ್ಲಿ. ಹಾಗಾಗಿ ವೈರಲ್ ಫೀವರ್ ಇದೆ, ಎಲ್ಲ ಎಲ್ಲರೂ ಕೂಡ ಸ್ವಲ್ಪ ಜಾಗೃತವಾಗಿರಿ. ಹೆಚ್ಚಾಗಿ ಮಕ್ಕಳನ್ನು ಸ್ಕೂಲಿಗೆಲ್ಲ ಮಕ್ಕಳಿಗೆ ಹುಷಾರಿಲ್ಲದಿದ್ದರೆ ಕಳಿಸ್ಲಿಕ್ಕೆ ಹೋಗಬೇಡಿ, ಯಾಕೆಂತ ಹೇಳಿದರೆ ಬೇರೆ ಮಕ್ಕಳಿಗೆ ಕೂಡ ಸ್ಪ್ರೆಡ್ ಆಗ್ತದೆ. ಅದರಿಂದ ಎಡೆಡೆಗೆ ಸ್ವಲ್ಪ ಕುಡಿಯುವಾಗ ಸ್ವಲ್ಪ ವೀಕ್ನೆಸ್ ಕಮ್ಮಿ ಆಗ್ತದೆ. ಹೆಂಗಸರು ಮಲಗಿದರೆ ಕೆಲಸ ಕೂಡ ನಡೆಯೋದಿಲ್ಲ ಅಲ್ಲ. ಆದರೆ ಕೂಡ ನಾನು ಎರಡು ದಿವಸ ಮಲಗಿದೆ. ನನಗೆ ಖುಷಿ ತುಂಬ ಹೆಲ್ಪ್ ಮಾಡಿದ್ದಾಳೆ, ಸ್ಕೂಲಿಂದ ಬಂದು ಪಾಪ ಆದಷ್ಟು ಹೆಲ್ಪ್ ಮಾಡ್ತಾ ಇದ್ಲು. ಸಮಿತ್ ನೋಡಿ ಮಲಗಿದ್ದಾನೆ. ಜ್ವರ ಇಲ್ಲ, ಜ್ವರ ಕಮ್ಮಿ ಆಗಿದೆ, ಆದರೆ ಕೆಮ್ಮುಂಟು. ಚ ಚ ಚ ಚ. ಮಧ್ಯಾಹ್ನಕ್ಕೆ ಪದಾರ್ಥ ಆಗಬೇಕು. ಊಟ ಏನು ಸೇರುವುದಿಲ್ಲ, ಆದರೂ ಕೂಡ ಪದಾರ್ಥ ಮಾಡಬೇಕಲ್ವ. ಒಂದು ಒಂದು ವಾರದಿಂದ ತರಕಾರಿಯೇ ನಾವು. ಈ ಹುಷಾರಿಲ್ಲದ ಟೈಮಲ್ಲಿ ತರಕಾರಿ ಮತ್ತೆ ಕೂಡ ಸೇರುವುದಿಲ್ಲ. ಹಾಗೆ ಇವತ್ತು ಮೀನಿದ್ರೆ ತರ್ತೇನೆ ಅಂತ ಹೇಳಿದ್ದಾರೆ. ಇವತ್ತು ಬೇಗ ಬರ್ತೇನೆ ಅಂತ ಹೇಳಿದ್ದಾರೆ, ಮಧ್ಯಾಹ್ನ ಬರ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಪದಾರ್ಥಕ್ಕೆ ಗ್ರೈಂಡ್ ಮಾಡಿಡು ಅಂತ ಹೇಳಿದರು. ಇಲ್ಲಿ ಅವಾಗವಾಗ ಕರೆಂಟ್ ಹೋಗ್ತದೆ, ಹಾಗೆ ಪದಾರ್ಥಕ್ಕೆ ಒಂದು ಗ್ರೈಂಡ್ ಮಾಡಿಡುವ ಅಂತ. ಒಮ್ಮೆ ಬಿಸಿಲು, ಒಮ್ಮೆ ಮೋಡ. ಇವಾಗ ನೋಡಿ, ಇವಾಗ ಒಳ್ಳೆ ಬಿಸಿಲುಂಟು. ಮಿಮಿ ಬರ್ಕೊಂಡು ಮಿಮಿ ಬರ್ಕೊಂಡು ಪಾಪಕ್ಕೆ ಒಂದು ವಾರ ಒಂದು ವಾರ ಜಾಸ್ತಿ ಆಯ್ತು, ಎರಡು ವಾರ ಆಯಿತು ಕಾಣ್ತದೆ. ನಾವು ಮೀನು ಚಿಕನ್ ಎಂದಿನದೇ ಬೇಡ ಅಂತ ಬಿಟ್ಟಿ ಬಿಟ್ಟಿದ್ವಿ ನಾವು. ಹಾಗೆ ಪಾಪಕ್ಕೆ ಸಹ ಬೆಕ್ಕಿಗೆ ನಾಯಿಗೆಲ್ಲ ಸರಿಯಾಗಿ ಫುಡ್ ಇಲ್ಲ, ಅದರ ನಂತರ ತಿನ್ನುವುದಿಲ್ಲ. ಮೀನು ಹತ್ತು ಜೇರು ಮೀನಿಜ್ಜಿ ಮೀನಿಜ್ಜಿ. ಹ್ಞೂ ಹ್ಞೂ.
ಮೀನು ಬತ್ತಂತ ತಡ ತೊಂದರೆ ಅಲ್ಲ, ಆ ಬರ್ತನೆ ಮಿತ್ತೆ ಮತ್ತೆ ಮುಂದೆ ಕಟ್ ಮಾಡ್ಕೊಂಡ್ರೆ ಮಾರಾಯ ಮಾರಾಯ ಅಲ್ಲ, ಮಾರೈತಿ ಮಾರೈತಿ. ಅಯ್ಯೋ ದೇವರೇ, ಮಾರ್ಕೆಟ್ ಇಡ್ದೆ, ಮಾರ್ಕೆಟ್ ಇಡ್ದು ಇನ್ನು ತಿಂಡಿ ಏ ಅಲ್ಲ ಎದ್ದದ್ದು ಹೋಗ್ಬಿಡಿ ಸೀದಾ ಆಡಿ ಅಂಕರ್
ಈಗ ಕುಳ್ಳಿ ಕುಳ್ಳಿ ಮೇಲೆ ಮಲ್ತ್ ಕೊಡ್ತೇನೆ. ಸುಳ್ಳುವಾ ಬರ್ತಾರೆ.
ಮುಚ್ಚಿದ್ದೆ ಮೀನು.
ಕಡೆದ.
ಇದು ನೋಡಿ, ಮಿಕ್ಸ್ಡ್ ಮಿಕ್ಸರ್. ಇದರಲ್ಲಿ ಎಲ್ಲ ಮಿಕ್ಸರ್ ಕೂಡ ಮಿಕ್ಸ್ ಆಗಿದೆ ನೋಡಿ. ಚಕ್ಕುಳಿ ಉಂಟು, ಖಾರ ಕಡ್ಡಿ ಉಂಟು, ಮತ್ತು ಟೈಪ್ ತುಕ್ಕುಡಿ ಉಂಟು ನೋಡಿ, ತುಕ್ಕುಡಿ. ಇದು ಮೂಡುಬಿದ್ರೆ ಮಾರ್ಕೆಟ್ ಉಂಟಲ್ಲ, ಅಲ್ಲಿ ಮಿಕ್ಸ್ಡ್ ಬೇಕಾದರೆ ಮಿಕ್ಸ್ಡ್ ಕೊಡ್ತಾರೆ, ಸಪರೇಟ್ ಸಪರೇಟ್ ಬೇಕಾದರೆ ಸಪರೇಟ್ ಕೊಡ್ತಾರೆ. ಎಲ್ಲದಕ್ಕೆ ಒಂದೇ ರೇಟ್ ಅದೇ, ಹಾಗಾಗಿ ಎಷ್ಟು ಕೆ ಜಿ ಬೇಕೋ ಅಷ್ಟು ಕೊಡ್ತಾರೆ, ಎಲ್ಲ ಮಿಕ್ಸ್ ಮಾಡಿ ಕೊಡ್ತಾರೆ. ಡಬ್ಬದಲ್ಲಿ ಹಾಕಿ ಇಡಬೇಕು. ಬಂಗುಡೆ ಮೀನು ದೇವರೇ ಜೋರುಂಡಿಯೇ. ಮೀನು ಕಟ್ ಮಾಡಿ ಆಯ್ತು. ಇನ್ನೊಂದು ಬೇಗ ಸಾರು ಮಾಡಿ ಬಿಡುವ. ಮೀನು ಸಾರು ಮಾಡ್ತಾ ಇದ್ದೆ ನಾನು. ಹಾಗೆ ನಾನುಂಟಲ್ಲ ಮೊದಲುಂಟಲ್ಲ, ಮೊದಲು ಈ ಸಮಿತ ಹುಟ್ಟಿದ ನಂತರ ನಾನು ಅಂದ್ಕೊಳ್ತಾ ಇದ್ದೆ, ಸಮಿತ ದೊಡ್ಡವನಾಗಬೇಕಿತ್ತು, ಖುಷಿ ಚಿಕ್ಕವಳಾಗ ಆಗಬೇಕಿತ್ತು ಅಂತ. ಯಾಕೆ ಅಂತ ನೀವು ಊಹಿಸಿ ನೋಡಿ, ಒಂದು ಪ್ಯಾರೆಂಟಾಗಿ ನೀವು ಊಹಿಸಿ ನೋಡಿ ಯಾಕಾಗಿರ್ಬೋದು ಹಾಗೆ ನಾನು ಅಂದ್ಕೊಂಡೆ ಅಂತ. ಆದರೆ ಮೊನ್ನೆ ಹುಷಾರಿಲ್ಲದಾಗ ನಾನು ಅಂದ್ಕೊಂಡೆ ನನ್ನ ಒಂದು ಥಿಂಕಿಂಗ್ ಸರಿ ಇಲ್ಲ ಅಂತ. ಯಾಕೆ ಅಂತ ಹೇಳಿದರೆ, ಈ ಹೆಣ್ಣು ಮಕ್ಕಳಷ್ಟು ಕ್ಯಾರಿಂಗ್ ಉಂಟಲ್ಲ, ಅದು ಗಂಡು ಮಕ್ಕಳಿಗಿಲ್ಲ ಅಂತ ಹೇಳಿದ್ದಲ್ಲ ನಾನು, ಇರ್ತದೆ. ಆದರೆ ಅಷ್ಟು ಒಂದು ಡೀಪ್ ಒಂದು ಕ್ಯಾರಿಂಗ್ ಕೊಡಲಿಕ್ಕೆ ಆಗೋದಿಲ್ಲ ಗಂಡು ಮಕ್ಕಳಿಗೆ. ಕೆಲವರಿಗೆ ಸಿಟ್ಟು ಬರ್ಬೋದು ನಾನು ಹೇಳುವಾಗ. ಆದರೆ ಹೆಣ್ಣು ಮಕ್ಕಳಿಗೆ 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 ಒಂದು ಸ್ಪೆಷಲ್ ಒಂಥರ, ಏನು ಹೇಳೋದು, ಹುಷಾರೆಲ್ಲ ಇಲ್ಲದ ಟೈಮಲ್ಲಿ ಒಂಥರ ಸ್ಪೆಷಲ್ ಕ್ಯಾರಿಂಗ್. ನಾನದು ಮೊನ್ನೆ ಫೀಲ್ ಮಾಡಿದೆ. ಯಾವಾಗ ಗೊತ್ತುಂಟ, ಎರಡು ದಿವಸ ನಾನು ಮಲ್ಕೊಂಡೆಲ್ಲ, ಆವಾಗ ಸತ್ಯ ಹೇಳಿದರೆ ನನಗೆ ಒಂಥರ ಬೇಸರ ಆಯಿತು ಖುಷಿ ಒಂಥರ ಕ್ಯಾರಿಂಗ್ ನೋಡಿ. ನಾನು ಇಲ್ಲದಿದ್ದರೆ ಫುಲ್ ಟೈಮ್ ಅವಳಿಗೆ ಬೈತಾ ಇರ್ತೇನೆ, ಓದೋದಕ್ಕಾಗಲಿ ಏನಾದರೂ, ಮಕ್ಕಳು ಹಾಗೇನೆ ಏನಾದರೂ ಮಾಡ್ತಾ ಇರ್ತಾರೆ, ಆವಾಗ ನಾನು ಜಾಸ್ತಿಯಾಗಿ ಅವಳಿಗೆ ಬೈತೇನೆ. ಆದರೆ ಮೊನ್ನೆ ನನಗೆ ತುಂಬ ಬೇಸರ ಆಯಿತು. ಪಾಪ ತುಂಬ ಕೇರ್ ಮಾಡಿದ್ಲು. ಹಾಂ, ಹುಷಾರಿಲ್ಲದ ಎರಡು ದಿವಸ ಉಂಟಲ್ಲ, ತುಂಬ ಕೇರ್ ಮಾಡಿದ್ಲು ಅವಳು ನಾನು. ಹಾಗೆ ಹಾಗೆ ನನಗೆ ಹುಷಾರಿಲ್ಲ ಆಗುವ ಮೊದಲು ನನ್ನ ಯಜಮಾನರಿಗೆ ಹುಷಾರಿಲ್ಲ ಆಯಿತು. ಎರಡು ದಿನ ಜೋರು ಜ್ವರ ಇತ್ತು. ನಾನು ಇವಳನ್ನು ಸಡನ್ನಾಗಿ ಖುಷಿಯನ್ನು ನೋಡ್ತೇನೆ, ಖುಷಿ ಎರಡು ಕಣ್ಣಲ್ಲಿ ಕೂಡ ನನಗೆ ಬೇಸರ ಆಗ್ತದೆ. ಆ ನೀರು ತುಂಬಿಕೊಂಡಿತ್ತು ಅಷ್ಟು ಒಂಥರ ಅವರಿಗುಂಟಲ್ಲ ಅಪ್ಪ ಅಮ್ಮನ ಹತ್ರ ತುಂಬ ಒಂಥರ ಫೀಲಿಂಗ್ಸ್ ಜಾಸ್ತಿ ಇರ್ತದೆ ಹೆಣ್ಣು ಮಕ್ಕಳಿಗೆ. ಅದು ನಮಗೆ ಸಹ ಹಾಗೆಯೇ. ಇವಾಗ ನಮ್ಮ ಅಪ್ಪ ಅಮ್ಮ ಅಂದ್ಕೊಳ್ಬೋದು ಆ ಆ ಪ್ರೀತಿ ಕಾಣುವುದಿಲ್ಲ ಅಂತ, ಕಾಣುವುದಿಲ್ಲ ಅಂತಲ್ಲ, ಅದು ತೋರಿಸ್ಲಿಕ್ಕೆ ಆಗದಂತಹ ಪ್ರೀತಿ ಅದು. ಅದು ಏನು ಹೇಳೋದು, ಅದು ಅಷ್ಟು ಒಂಥರ ಅವರಿಗೆ ತಂದೆ ತಾಯಿಯ ಮೇಲೆ ಒಂಥರ ಏನು ಹೇಳೋದು, ಅದು ಹೇಳಲಿಕ್ಕಾಗದಂತಹ ಒಂದು ಪ್ರೀತಿ ಇರ್ತದೆ ಹೆಣ್ಣು ಮಕ್ಕಳಿಗೆ. ಗಂಡು ಮಕ್ಕಳಿಗೆ ಸಹ ಇರ್ತದೆ, ಇಲ್ಲ ಅಂತಲ್ಲ. ಸಮಿತಿಗೆ ನಮ್ಮ ಹತ್ರ ಪ್ರೀತಿ ಇರಲಿಕ್ಕಿಲ್ಲ ಅಂತಲ್ಲ, ಉಂಟು ಅವನಿಗೆ ಸಹ. ಆದರೆ ಒಂದು ಸ್ಟೆಪ್ ಜಾಸ್ತಿ ಖುಷಿಗಿರ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಹೆಣ್ಣು ಮಕ್ಕಳಿರುವವರು ಯಾವತ್ತೂ ಬೇಸರ ಮಾಡಬಾರ್ದು ಮನಸ್ಸಿಗೆ, ಅಯ್ಯೋ ನನಗೆ ಹೆಣ್ಣು ಮಕ್ ಮಕ್ಕಳು ಅಂತ. ಕೆಲವರಿಗೆ ಎರಡು ಮಕ್ಕಳು, ಕೆಲವರಿಗೆ ಮೂರು ಹೆಣ್ಣು ಮಕ್ಕಳೇ ಇರ್ತದೆ. ಪ್ರೌಡ್ ಫೀಲ್ ಇರಬೇಕು ಯಾವಾಗಲೂ ಒಂಥರ, ನನಗೆ ನಾನು ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿದ್ದೇನೆ ಅಂತ ಒಂಥರ ಮನಸ್ಸಲ್ಲಿ ಪ್ರೌಡ್ ಫೀಲ್ ಇರಬೇಕು. ನನಗಿದೆ, ನಿಜ ಹೇಳ್ತಾ ಇದ್ದೇನೆ, ನನಗೆ ಒಂಥರ ಪ್ರೌಡ್ ಫೀಲ್ ಇದೆ. ಇನ್ನು ಗಂಡು ಮಕ್ಕಳೇ ಇರುವವರು, ಹೆಣ್ಣು ಮಕ್ಕಳಿಲ್ಲ ಅಂತ ಅಂದ್ಕೊಳ್ಳಿ, ಅವರು ಹೆಣ್ಣು ಮಕ್ಕಳಿಲ್ಲ ಅಂತ ಯಾವತ್ತೂ ಬೇಸರ ಮಾಡಲಿಕ್ಕೆ ಹೋಗಬಾರ್ದು. ಯಾಕೆ ಅಂತ ಹೇಳಿದರೆ ಮಗನಿಗೆ ಮದುವೆ ಆದರೆ ಬರುವ ಸೊಸೆ ಕೂಡ ಹೆಣ್ಣೆ ಅಲ್ವಾ. ಅವಳು ನಮ್ಮ ಮನೆಗೆ ಬಂದು ಸೇರ್ತಾಳೆ ಅಂತ ಹೇಳಿದರೆ ನಮ್ಮ ಮನೆಯ ಮಗಳವಳು. ಸೊಸೆ ಅಂತ ಯಾವತ್ತು ಅಂದ್ಕೊಳ್ಬಾರ್ದು, ನಮ್ಮ ಮಗಳು ಅಂತ ಅಂದ್ಕೊಂಡು ನೋಡಿದರೆ ಹೆಣ್ಣು ಮಗು ಇಲ್ಲ ಅಂತ ಹೇಳುವ ಬೇಸರ ಯಾರಿಗೆ ಸೇರುವುದಿಲ್ಲ ಅಲ್ವಾ. ಇವಾಗ ನಾನೊಂದು ವಿಷಯ ಹೇಳ್ತೇನೆ, ಏನು ಗೊತ್ತುಂಟ, ನನ್ನಮ್ಮ ಉಂಟಲ್ಲ, ನಮಗೆ ದಿವಸದಲ್ಲಿ ಒಂದು ಎಷ್ಟು ಸಲ ಫೋನ್ ಮಾಡ್ತಾರೆ ಅಂತ ಇಲ್ಲ. ನಾವೇನಾದರೂ ಕೆಲಸದಲ್ಲಿದ್ದರೆ ಕೂಡ ನಾವು ಒಮ್ಮೊಮ್ಮೆ ನಾನು ತೆಗೆಯೋದಿಲ್ಲ, ಆದರೂ ಕೂಡ ನಮಗೆ ಮನಸ್ಸು ಬರದೆ ನಾನು ಫೋನ್ ಮಾಡಿ ಫೋನ್ ತೆಗಿತೇನೆ. ನನಗೆ ಗೊತ್ತಿರ್ತದೆ ವಿಷಯ ಏನಿರೋದಿಲ್ಲ, ಟಾಪಿಕ್ ಏನಿರೋದಿಲ್ಲ, ಸುಮ್ಮನೆ ಹೀಗೆ ಮಾತಾಡಲಿಕ್ಕೆ ಫೋನ್ ಮಾಡ್ತಾರೆ ಅಂತ ನನಗೆ ಗೊತ್ತಿರ್ತದೆ. ಆದರೆ ಅದೇ ಗಂಡು ಮಕ್ಕಳಿಗೆ ನೋಡಿ, ನೀವು ಆವಾಗವಾಗ ಫೋನ್ ಮಾಡಿ ನೋಡಿ ಏನು ಮಾಡ್ತಾರೆ ಅಂತ. ಅದೇ ಹೇಳಿದೆ, ಹೆಣ್ಣು ಮತ್ತು ಗಂಡು ಮಕ್ಕಳಿಗಿರುವ ವ್ಯತ್ಯಾಸ ಉಂಟು ಸ್ವಲ್ಪ. ಹೆಣ್ಣು ಮಕ್ಕಳು ಅವರ ಮನಸ್ಸಿಗೆ ಆಗ್ತದೆ ಅವಾಗ, ಅಮ್ಮ ಅಲ್ವಾ ಮಾತಾಡುವ, ಬೇಸರ ಆಗ್ತದೆ ಇಲ್ಲದಿದ್ದರೆ ಅಂತ. ಅದೇ ಗಂಡು ಮಕ್ಕಳು ಸುಮ್ಮನೆ ಇದ್ದರು ಸಹ ಅವಾಗವಾಗ ಫೋನ್ ಮಾಡಿದರೆ ಅವರಿಗೆ ಸಿಟ್ಟು ಬರ್ತದೆ ಅಲ್ವಾ, ಬೈಬೋದು. ಹಾಗೆ ಸ್ವಲ್ಪ ವ್ಯತ್ಯಾಸ ಉಂಟು ಅಷ್ಟೇ. ಮತ್ತು ಪ್ರೀತಿ ಇರ್ತದೆ ಗಂಡು ಮಕ್ಕಳಿಗೆ ಸಹ ತಂದೆ ತಾಯಿ ಹತ್ರ ಒಳ್ಳೆ ಪ್ರೀತಿ ಇರ್ತದೆ, ಇಲ್ಲ ಅಂತ ಹೇಳುವುದಿಲ್ಲ ನಾನು. ಬಾ ಬಾ.
ಇದೊಂದು ಹುಳಿ ಮಿಠಾಯಿ ನೋಡಿ. ನನಗೆ ಇವತ್ತು ಹುಳಿ ಮಿಠಾಯಿ ಸಹ ಬೇಡ, ಯಾವ ಮಿಠಾಯಿ ಸಹ ಕಾಣುವಾಗ ಏನು ಖುಷಿ ಆಗೋದಿಲ್ಲ. ಇಲ್ಲದಿದ್ದರೆ ನನಗೆ ಇವತ್ತು ಮಿಕ್ಸರ್ ತಂದ್ರಲ್ಲ, ಅದು ತುಂಬ ಇಷ್ಟ ನನಗೆ. ಇವತ್ತು ಯಾವುದು ನೋಡಿ ಸಹ ಮನಸ್ಸಿಗೆ ಏನು ಖುಷಿ ಇಲ್ಲ. ಇದು ಖಾರ ಖಾರ ಉಂಟಾ? ನಾನು ಅದೇ ನೋಡಿದ್ದು, ಖಾರ ಉಂಟಾ ಅಂತ. ಸ್ವೀಟ್ ಖಾರ ಎಲ್ಲ ಮಿಕ್ಸ್ ಆಗಿರೋದು. ನಾನು ನನ್ನ ಬೆಕ್ಕಿನ ಹತ್ರ ಸ್ವಲ್ಪ ಪ್ರೀತಿ ಜಾಸ್ತಿ ತೋರಿಸ್ಲಿಕ್ಕೆ ಹೋದದ್ದು. ಜಾಸ್ತಿ ಅಂತ ಹೇಳಿದರೆ ಲಾಸ್ಟ್ ಎರಡು ಬೆಕ್ಕಿತ್ತಲ್ಲ, ಅದು ಮಿಸ್ ಆಯ್ತಲ್ಲ, ಹಾಗಾಗಿ ನಾನು ಇದನ್ನು ಸ್ವಲ್ಪ ಜಾಸ್ತಿ ಪ್ರೀತಿ ಮಾಡ್ತಾ ಇದ್ದೆ. ಫ್ರೀ ಟೈಮಲ್ಲಿ ಇರುವಾಗ ಹಿಡಿದು ಕೂತ್ಕೊಳ್ಳೋದು ಹಾಗೆಲ್ಲ. ಇವಾಗ ನೋಡಿದರೆ ನಾನು ಎಲ್ಲಿಗೆ ಹೋದರೆ ಸಹ ಹಿಂದೆ, ನಾನು ಕೋಣೆಗೆ ಹೋದರೆ ಕೋಣೆಗೆ, ಹಾಲಲ್ಲಿ ಕೂತ್ಕೊಂಡ್ರೆ ಹಾಲಲ್ಲಿ, ಕಿಚನಲ್ಲಿದ್ದರೆ ಕಿಚನಲ್ಲಿ ನೋಡಿ. ಅವಾಗದಿಂದ ಕಿಚನಲ್ಲೇ ಉಂಟು. ಮೀನು ಅಂತಲ್ಲ, ಇಲ್ಲದಿದ್ದರೆ ಸಹ ಹಾಗೆಯಾ ಕಿಚನಲ್ಲೇ ಸುತ್ತಾಡೋದು. ಹಾಗೆ ಪ್ರೀತಿ ಜಾಸ್ತಿ ಮಾಡಲಿಕ್ಕೆ ಹೋಗಿ ಇವಾಗ ನನಗೆ ತಾಪತ್ರಯ ಆಗಿದೆ. ನನ್ನ ಫೇಸ್ ಎಲ್ಲ ನೋಡಿ ಒಂಥರ ಡಲ್ ಆಗಿದೆ, ಬ್ಲ್ಯಾಕ್ ಆಗಿದೆ ಎಲ್ಲ ಮೊನ್ನೆಯ ಜ್ವರದ ಎಫೆಕ್ಟ್. ಹಾಗೆ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಎರಡು ಮೂರು ದಿವಸ ಆಯ್ತಲ್ಲ ವ್ಲಾಗ್ ಮಾಡದೆ, ಹಾಗೆ ನನಗೆ ಮಾಡುವಂತಾಯಿತು, ಹಾಗೆ ನಾನು ವ್ಲಾಗ್ ಮಾಡಿದ್ದೇನೆ. ಇಷ್ಟ ಆದರೆ, ನಿಮಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ನನ್ನ ವ್ಲಾಗ್ ನಿಮಗೆ ಇಷ್ಟ ಆಗೋದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.